ಆನೇಕಲ್ ತಾಲೂಕಿನ ನರೇಗಾ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಗ್ರಾಮಸಭೆ ಇಂದು ನಡೆಯಿತು. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರ ಗಮನಕ್ಕೆ ತಂದರು.
ತಾರೀಕಿಂದ ಜುಲೈ ಮೂವತ್ತನೇ ತಾರೀಕುವರೆಗೂ ಯಾರಾದ್ರೂ ಹಸುವನ್ನ ಖರೀದಿ ಮಾಡ್ಲಿಕ್ಕೋಸ್ಕರವಾಗಿ, ಹಾಗಾಗಿ ಯಾರಾದ್ರೂ ಒಂದು ವೇಳೆ ಅಂತ ವ್ಯಕ್ತಿಗಳಿದ್ರು ಸಹ ನಮ್ಮ ಆನೇಕಲ್ ಕಚೇರಿ ವರ್ಷಕ್ಕೆ ಒಂದ್ಸಲ ಇಪ್ಪತ್ತು ರೂಪಾಯಿ ಕಟ್ಟಾಗತ್ತೆ. ಇನ್ ಕೇಸ್ ಏನಾದ್ರು.
ಅವರಿಗೆ ಇದಕ್ಕೆ ಸಂಬಂಧ ಬರಲ್ಲ. ನಾವು ಹಾಕಿದ್ರೆ ಇಲಾಖೆಯಿಂದ ಹೋದ್ರೆ ಮಾತ್ರ ಅಲ್ಲಿ ಬ್ಯಾಂಕಲ್ಲಿ ನಿಮ್ಗೆ ಬಂದಿದೆ ಬಂದಿಲ್ಲ ಅಂತ ಹೇಳುವಂಥದ್ದು.
ಇಲ್ಲ, ಸೈಬರ್ ಅಲ್ಲಿ ಹೋಗ್ತೀವಲ್ಲ, ಲಿಂಕ್ ಇಲ್ಲ ಅಂತಾರೆ. ಅಲ್ಲೋದ್ರೆ ಎಷ್ಟು ಮುದುಕಿರ್ ಹೆಂಗ್ ಓಡಾಡ್ತಾರೆ ಪಾಪ.
ಈಗ ಅಂಗನವಾಡಿ ಕಾರ್ಯಕರ್ತೆಯರು ಇರ್ತಾರೆ ಪ್ರತಿ ಊರಲ್ಲಿ.
ಅಯ್ಯೋ, ಎಲ್ಲೂ ಇಲ್ಲ. ಪಂಚಾಯತಿಯಲ್ಲಿ ಕೇಳು, ಅಂಗನವಾಡಿಯಲ್ಲಿ ಕೇಳು, ಬ್ಯಾಂಕ್ ಅಲ್ಲಿ ಕೇಳು, ಎಲ್ಲೂ ಇಲ್ಲ.
ನೀವು ದಯವಿಟ್ಟು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದ್ ನಿಮಿಷ ರೇಷನ್ ಕಾರ್ಡ್ದು ನಂಬರ್ನ ಕೊಡಿ.
ಇಲ್ಲಿ ನೆರ್ಗಾ ಗ್ರಾಮದಲ್ಲಿ ಎಷ್ಟು ಸಮಸ್ಯೆ ಇದೆ ಗೊತ್ತಾ?
ಯಾವ ಸಮಸ್ಯೆ ನಮ್ಮ ಇಲಾಖೆ ಬಗ್ಗೆ ಏನಾದ್ರು ಇದ್ರೆ ದಯವಿಟ್ಟು ಹೇಳಿ, ನಾನು ಹೇಳ್ತೀನಿ ಅದಕ್ಕೆ.
ಗೊತ್ತಾ? ಚರಂಡಿದಿದೆ, ಬ್ಯಾಂಕ್ ಇದೆ, ಮುದುಕಿರಿದೆ.
ಆಯ್ತು ಮೇಡಮ್, ಅದು
ಇಲ್ಲ ಇಲ್ಲ, ಕೇಳ್ತೀವಲ್ಲ, ಇನ್ನ ನಾವ್ ಅಲ್ಲೇನೋ ಹೋಗೋದು, ಅವರೇ ಕೇಳಲಿ, ನಾವ್ ಹೇಳ್ತೀವಲ್ಲ.
ಇಲ್ಲಿ ಒಂದ್ ನಿಮಿಷ, ನನ್ನ ಇಲಾಖೆಗೆ ಸಂಬಂಧಪಟ್ಟಾಗ ಏನಾದ್ರೆ ಪ್ರಶ್ನೆ ಇದ್ರೆ ಕೇಳಿ.
ಎಷ್ಟಿದೆ ಸಮಸ್ಯೆ? ಒಂದು ಸಮಸ್ಯೆನೂ ಕ್ಲಿಯರ್ ಆಗಿಲ್ಲ ಮೇಡಮ್ ನೆರ್ಗಾ ಗ್ರಾಮದಲ್ಲಿ.
ನನ್ನ ಇಲಾಖೆದು ಗೃಹಲಕ್ಷ್ಮಿದು ಬಂದಿಲ್ಲ ಅಂತ ಹೇಳಿದ್ದೀರಿ.
ನೆರ್ಗಾ ಗ್ರಾಮದಲ್ಲಿ ಒಂದು ಕ್ಲಿಯರ್ ಆಗಿಲ್ಲ, ಒಂದು ಇಲ್ಲ. ಏನಿದೆ, ಬಸ್ ಇದೆಯಾ? ಬಸ್ ಸೌಲಭ್ಯ ಊರ್ಗೇ ಇಲ್ಲ,
ಮೇಡಮ್ ಅವರ
ದಯವಿಟ್ಟು ನಿಮ್ ಪ್ರಶ್ನೆನ ನಾನು ಇಲ್ಲಿ ಪಿ ಡಿ ಒ ಸರ್ ಅಥವಾ ಅಧ್ಯಕ್ಷ ಇದ್ದಾರೆ,
ಯಾವ್ದು ಇಲ್ಲ.
ಮೇಡಮ್ ಅವರ ಮೇಡಮ್
ಎಲ್ಲಾರ್ಗು ಕೇಳಿಸ್ಕೊಂಡು
ವರ್ಗಾವಣೆ ಮಾಡ್ತಾರೆ ದಯವಿಟ್ಟು.
ಅವರ ಇಬ್ರು ಒಂದ್ ನಿಮಿಷ ಮೇಡಮ್ ಅವರ
ಯಾರ್ದು ಏನ್ ಸಮಸ್ಯೆ ಇಲ್ಲ ಮೇಡಮ್. ಇಲಾಖೆ ಮಾಡಿಲ್ಲ, ಯಾರು ಕೇಳಿಲ್ಲ. ಇವಾಗ ಕೇಳ್ತಿದಾರೆ ಅಷ್ಟೇ. ಅದಕ್ ಮುಂಚೆ ಕೇಳಿದಾರೆ ಫಸ್ಟ್? ಕೇಳಿ, ಯಾರನ್ನ ಬಂದಿದಾರೆ ಕೇಳಿ ಮನೆ ಹತ್ರ.
ತಿಳಿಸಿ ನೀವು.
ಬರಲ್ಲ, ತಿಳಿಸಿದೀವಲ್ಲ ಎಷ್ಟೋ ಜನಕ್ಕೆ. ಇಲ್ಲಿರೋರೆಲ್ಲ ನಾವೆಲ್ಲ ನೆರ್ಗದವ್ರೇನೆ. ಎಲ್ಲಿ ಕೇಳ್ತಾ ಇದಾರೆ? ಯಾರನ್ನ ಕೇಳ್ತಾ ಇದಾರೆ?
ಅಟ್ಲಾ ಸರ್, ನಮ್ಮ ಮೆಂಬರ್ ಲತಾಮ್ಮ ಅವ್ರ ಮುಖಾಂತರ ಹೋದ್ಸಲ ಮೀಟಿಂಗ್ ಆಯ್ತಲ್ಲ, ಆ ಇಲ್ಲೆಲ್ಲ ಎಂಟ್ರಿ ಮಾಡಿಸ್ಕೊಂಡು ಅವ್ರ ಹಳೆ
ಆಗಿದೆ. ನಿಮ್ಗೆ ಅಂತ ಅನುಮಾನ ಇದ್ರೆ ದಯವಿಟ್ಟು ನಿಮ್ ರೇಷನ್ ಕಾರ್ಡ್ ಅನ್ನು ನಿಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಕೊಡಿ. ನಾವು ಆ ಕೂಡಲೇ ಆಫೀಸಿಗೆ ಆ ನಂಬರ್ನ ತಗೊಂಡು ನಿಮ್ ಸ್ಟೇಟಸ್ ಏನಿದೆ ಅನ್ನೋ ದಯವಿಟ್ಟು ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು.
ಅದಾಗಿಲ್ವಲ್ಲ ಮೇಡಮ್, ಅದಾಗಿಲ್ವಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. ಅದಾಗಿಲ್ಲ ಅಂದ್ರೆ ಅಂಗನವಾಡಿ ಕಾರ್ಯಕರ್ತರು ಕೆಲವ್ರು ಗೊತ್ತಿರಲ್ಲ, ಹೋಗ್ ಕೇಳ್ಬೇಕು ಅವ್ರನ್ನ.
ಅಂಗನವಾಡಿ ಅಲ್ಲ, ಈಗ ಹಣ ಬಂದಿಲ್ಲ ಅಂತ ಮನೆ ಮನೆಗೆ ಹೋಗಿ ಕೇಳಲಿಕ್ಕೆ ಆಗಲ್ಲ. ನಿಮಗೆ ಬಂದಿಲ್ಲ ಅಂದ್ರೆ ನೀವು ಬರ್ಬೇಕು.
ಹೋದಾಗ ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು ಮೇಡಮ್.
ಆನ್ಸರ್ ಏನು ಹಾಕ್ ಚೆನ್ನಾಗಿ ಹಾಕ್ತಾ ಇದ್ದಾರಲ್ಲ.
ಇಲ್ಲ, ಕೆಲವ್ರ ಜನಕ್ಕೆ ಆಗ್ತಾ ಇಲ್ಲ ಆನ್ಸರ್, ಕೆಲವ್ರಿಗೆ ಆಗ್ತಾ ಇಲ್ಲ ಆನ್ಸರ್, ಆಗ್ತಾ ಇಲ್ಲ. ಇದೆಲ್ಲಕ್ಕೋಸ್ಕರನೇ ಯಾವ್ದೇ ತಗೊಳ್ಳಿ, ಕರೆಕ್ಟ್ ಆಗಿ ರೆಸ್ಪಾನ್ಸ್ ಹಾಕಿ. ಎಲ್ಲರೂ ಕರೆಕ್ಟ್ ಆಗಿ ಕೇಳ್ತಾರೆ. ಎಲ್ಲ ವಿಚಾರಕ್ಕೂ ರೆಸ್ಪಾನ್ಸ್ ಆದ್ರೆ ಎಲ್ಲರೂ ಕೇಳ್ತಾರೆ. ಮೈಕ್ ಬೇಡ. ನಾವ್ ಹೇಳ್ತಿರೋದು ಏನ್ ಗೊತ್ತಾ? ಎಲ್ಲದಕ್ಕೂ ಯಾವುದೇ ಏನೋ ಯೋಜನೆ ಕೊಟ್ರು ರೆಸ್ಪಾನ್ಸ್ ತಗೊಳ್ಳಿ. ನಿಮ್ಗಿರ್ಲಿ, ಯಾವ್ದೇ ಇರ್ಲಿ, ರೆಸ್ಪಾನ್ಸ್ ತಗೊಂಡು ಕೇಳಿದ್ರೆ ಬರ್ತಾರೆ. ಕೆಲವ್ರು ಬರಲ್ಲ, ಕೆಲವ್ರ ಕೈಲಿ ಆಗಲ್ಲ, ಕೆಲವ್ರು ಓದಿಲ್ಲ. ಹೆಂಗ್ ಕೇಳ್ತಾರೆ ನೀವೇ ಹೇಳಿ? ಓದಿರೋರು ಇರ್ತಾರೆ, ಓದ್ತಿರೋರು ಇರ್ತಾರೆ. ಇವ್ರು ಬಂದು ಹೇಳ್ಬೇಕ್ರಿ ಎಲ್ಲಾರ್ಗು. ಇಲ್ಲಾಂದ್ರೆ ಬಂದಿಲ್ಲ ಅಂದ್ರೆ ಅವರೇ ಕೇಳ್ತಾರಲ್ವಾ? ಕೇಳಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ?
ತಾಳ್ಮೆ ಏನು ಇಲ್ಲ ಸರ್, ಸಮಸ್ಯೆ ಜಾಸ್ತಿ ಇದೆ. ಅದ್ ಯಾರ್ಯಾರು ಏನೇನ್ ಕೇಳ್ತಾರೆ ಕೇಳಿ. ನಮ್ಮ ಏರಿಯಾದಲ್ಲಿ ಏನೇನಾಗಿದೆ ಏನಿಲ್ಲ ಎತ್ತಿ ಎಲ್ಲ ಕ್ಲಿಯರ್ ಆಗಿ ಹೇಳ್ತೀವಿ. ಅದ್ ಯಾರ್ಯಾರು ಏನೇನ್ ಕೇಳ್ತಾರೆ ಕೇಳಿ. ಬಸ್ದಾಗ್ಲಿ, ಚರಂಡಿದಾಗ್ಲಿ, ಯೋಜನೆ ಆಗ್ಲಿ, ಮತ್ತೆ ಮುದುಕಿರು ಮತ್ತೆ ಇವ್ರು ಗಂಡ ಸತ್ತೋಗಿರೋರ್ಗೆ ಸುಮಾರು ಜನ ದುಡ್ಡು ಬರ್ತಿಲ್ಲ.
ಎಲ್ಲ ಯೋಜನೆಗಳು ಕೇಳಿದ್ರ ನಾವ್ ಅದಕ್ಕೆ ಹೊಣೆ, ಸುಮ್ನೆ ಕೂತ್ಕೋ.
ಎಲ್ಲರೂ ಕೇಳಿ, ನಾವು ಕೇಳ್ತೀವಿ. ಬರೋದೇ ಇಲ್ಲ. ಪಂಚಾಯತಿಯಲ್ಲೂ ಆನ್ಸರ್ ಕೊಡಲ್ಲ, ಎಲ್ಲೂ ಆನ್ಸರ್ ಕೊಡಲ್ಲ. ಇರೋದು ಹೇಳ್ತೀವಿ, ಕೇಳ್ಕೊಳ್ಳಿ ಎಲ್ಲಾರ್ನು ಕರೆಕ್ಟ್ ಆಗಿ.
ದುಡ್ಡು ಯಾರಿಗ್ ಬಂದಿಲ್ಲ ಅಂತ ಅನ್ನೋದು
ಬಂದಿಲ್ಲ, ಅದೇ ಪ್ರಶ್ನೆ ಅಲ್ಲ ಸರ್.
ಯಾವಾಗಮ್ಮ ಬಂದಿದ್ದೀರಾ ಪಂಚಾಯತಿ? ನಿಮ್ ಸಮಸ್ಯೆ ಹೇಳ್ಕೊಂಡು ಇವತ್ತೇ ನೀವು ಕಾಣಿಸ್ತಾ ಇರೋದು. ಯಾವಾಗ ಬಂದಿದ್ದೀರಾ ನಿಮ್ ಸಮಸ್ಯೆ ಹೇಳ್ಕೊಂಡು ಪಂಚಾಯತಿಗೆ?
ಯಾವ ಸಮಸ್ಯೆಗೆ ನಾವ್ ಯಾವಾಗ ಬರ್ತೀವಿ ಮೇಡಮ್?
ನೀವ್ ಯಾವತ್ ಬಂದಿದ್ದೀರಾ?
ನಾವು ನೆರವೇದವ್ರೇನೆ, ಯಾವತ್ತು ಬಂದಿಲ್ಲ.
ನಮ್ಗೆ ಈ ತರ ಸಮಸ್ಯೆ ಇದೆ ಅಂತ ನೀವ್ ಯಾವತ್ ಬಂದಿದ್ದೀರಾ?
ಅದಕ್ಕೆ ಇವಾಗ ಕರ್ದಿರೋದಕ್ಕೆ ಬಂದಿರೋದು. ಚೇರ್ಮನ್ ಅವ್ರು ಕರ್ದಿದ್ದಕ್ಕೆ ಬಂದಿದ್ದೀವಿ, ಕೇಳ್ರಮ್ಮ ಅಂತ ಹೇಳಿರೋದಕ್ಕೆ ಬಂದು ಕೇಳ್ತಾ ಇದೀವಿ ಎಲ್ಲ ಸಮಸ್ಯೆನು.
ಅಲ್ಲಮ್ಮ, ಸರಿ, ನಿಮ್ ಸಮಸ್ಯೆ ಒಂದಿನ ಯಾವತ್ತಾದ್ರೂ ಬಂದ್ ಹೇಳಿದ್ದೀರಾ ಪಂಚಾಯತಿಯಲ್ಲಿ?
ನಾವೆಲ್ಲರೂ ಮಾತಾಡ್ಕೊಂಡು ಹೆಂಗ್ಸೆಲ್ಲ ಕೇಳ್ಬೇಕು, ಎಲ್ಲರೂ ಸೇರ್ತಾರೆ ಅಂತಾನೆ ಬಂದಿರೋದು.
ನೀವು ಕೇಳಿ, ದಯವಿಟ್ಟು ಕೇಳಿ. ನೀವು ಏನ್ ಕೇಳ್ತೀರೋ ಅದಕ್ಕೆ ಆನ್ಸರ್ ಮಾಡಕ್ಕೆ ಇಲ್ಲಿ ಅಧಿಕಾರಿಗಳಿದ್ದಾರೆ, ಅವ್ರ ಸಂಬಂಧಪಟ್ಟ ಇಲಾಖೆಯರಿದ್ದಾರೆ. ದಯವಿಟ್ಟು ನೀವು ಕೇಳೋದನ್ನ ಕ್ವಶನ್ ಸಮಾಧಾನ ಕೇಳಿ, ಇಲ್ಲಿ ಆನ್ಸರ್ ಮಾಡಕ್ಕೆ ರೆಡಿ ಇದ್ದಾರೆ.
ಬರ್ತೈತೆ ನೋಡ, ಅವನೇನ್ ಪಾಡ್ ಬಿಡ್ತಾನೆ.
ಸರ್, ಮೇಡಮ್, ಕೆಲವ್ರ ಜನಕ್ಕೆ, ಒಂದ್ ನಿಮಿಷ ಮೇಡಮ್, ಮೇಡಮ್, ಕೆಲವ್ರ ಜನಕ್ಕೆ ರೇಷನ್ ಇಲ್ಲ, ರೇಷನ್ ಕಾರ್ಡೇ ಇಲ್ಲ.
ಕೊಡಿ, ನಿಮ್ ರೇಷನ್ ಕಾರ್ಡ್ ಏನಿದೆ ಕೊಡಿ, ಕೊಡಿ, ಏನಿದೆ
ಬನ್ನಿ ತೋರಿಸ್ತೀವಿ.
ಚೆಕ್ ಮಾಡ್ತಾರೆ, ಕೊಡ್ರಿ, ಅವ್ರು ಕೊಡಿ ಮೇಡಮ್.
ರೇಷನ್
ನಿಮ್ಮ ಸಮಸ್ಯೆ ಏನಿದೆಯೋ ಹೇಳ್ಕೊಳ್ಳಿ, ದಯವಿಟ್ಟು ಕಿರ್ಚಾಡ ಕೂಗಾಡೋದ್ರಲ್ಲಿ ತೊಂದರೆ ಇಲ್ಲ ಇಲ್ಲಿ.
ರೇಷನ್ ಕಾರ್ಡೇ ಇಲ್ಲ ಕೆಲವ್ರಿಗಿಲ್ಲ, ಲ್ಯಾಪ್ಸ್ ಆಗಿದೆ.
ಇರ್ತಕ್ಕಂಥ ಎಲ್ಲ ಇಲಾಖೆಯವರಿಗೂ ಹಾಗೂ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಈಗ ವೇದಿಕೆ ಮುಂಭಾಗ ಇರ್ತಕ್ಕಂಥ ನನ್ನ ಅಕ್ಕ ತಂಗಿರಿಗೂ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳಿಗೂ ಎಲ್ರಿಗೂ ನಮಸ್ಕಾರಗಳು. ನನ್ನ ಒಂದು ಅಭಿಪ್ರಾಯ ಏನಪ್ಪ ಅಂದರೆ, ನಮ್ಮ ಅಧ್ಯಕ್ಷರಲ್ಲಿ ಒಂದು ಮನವಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ನಾವು ಅಧ್ಯಕ್ಷರಾಗಿದ್ದಾಗ ಕಂದಾಯ ಇಲಾಖೆ ಕಂದಾಯ ಇಲಾಖೆಯಿಂದ ಗ್ರಾಮ ಲೆಕ್ಕಾಧಿಕಾರಿಗಳನ್ನ ಆಯಾ ಗ್ರಾಮದಲ್ಲಿ ಇರ್ಬೇಕಂತ ನಾನು ಒತ್ತಾಯ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚಿಕ್ಕದಾಸರಹಳ್ಳಿಯಲ್ಲಿ ನಾನು ಆದೇಶ ಮಾಡಿಸಿದ್ದೆ. ತಾವು ದಯವಿಟ್ಟು ಯಾರೂ ಬಂದಿಲ್ಲ. ಈಗ ಈ ಸಮಸ್ಯೆನ ನಮಗೇನು ದೊಡ್ಡ ವಿಷಯ ಅಲ್ಲ, ಈಗ ನಮ್ಮ ಹೆಣ್ಮಕ್ಳು ಕೇಳೋಂಥ ದೊಡ್ಡ ವಿಷಯನೇ ಅಲ್ಲ. ಈಗ ನಮ್ಮ ಕಂದಾಯ ಇಲಾಖೆಯವರು, ನೆರಿಗಾ ರೆವಿನ್ಯೂವರು ಮತ್ತು ಕತ್ರಗುಪ್ಪೆ ರೆವಿನ್ಯೂವರು ಆಯಾ ಗ್ರಾಮದಲ್ಲಿದ್ದರೆ ನಮ್ಮ ಹೆಣ್ಮಕ್ಳಿಗಾಗಲಿ, ನಮ್ಮ ಸ್ಕೂಲ್ ಮೇಡಮ್ಗಾಗಲಿ, ನಮ್ಗಾಗಲಿ ಯಾವ ಸಮಸ್ಯೆನೇ ಇರಲ್ಲ. ದಯವಿಟ್ಟು ನಾನು ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷ ಕೇಳ್ಕೊಳೋದೇನೆಂದ್ರೆ, ಅವ್ರನ್ನ ಧ್ವಂಸನದಿಂದ ಎರಡು ಅವರ್ ಬಂದರೆ ಸಾಕು ನಮಗೆ. ಯಾಕಂದ್ರೆ ಸಮಸ್ಯೆ ಇರ್ತೈತೆ, ಈಗ ಆನೇಕಲ್ಲಲ್ಲಿ ಮೀಟಿಂಗ್ ಇರ್ತೈತೆ, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇರ್ತೈತೆ, ಎ ಸಿ ಆಫೀಸಲ್ಲಿ ಮೀಟಿಂಗ್ ಇರ್ತೈತೆ. ನಮ್ಗೇನಪ್ಪ ಅಂದರೆ ನಮ್ಗೊಂದು ಎರಡು ಅವರ್ ಬಂದೋದ್ರೆ ತುಂಬ ಒಳ್ಳೇದು. ನಾನು ನಮ್ಮ ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ಎರಡನ್ನ ನಾವು ಇಬ್ಬರಲ್ಲಿ ಕೇಳ್ಕೊಂಡು ಇದೊಂದೇ, ದಯವಿಟ್ಟು ಇದನ್ನು ಬೇಗ ಅತಿ ಶೀಘ್ರದಲ್ಲಿ ಅವ್ರನ್ನ ಆಯಾ ಗ್ರಾಮದಲ್ಲಿ ಕತ್ರಗುಪ್ಪೆ ರೆವಿನ್ಯೂ ಅವ್ರನ್ನ ಕತ್ರಗುಪ್ಪೆನಲ್ಲಿ, ನೆರಿಗೆ ರೆವಿನ್ಯೂ ಅವ್ರನ್ನ ನೆರಿಗೆ ಪಂಚಾಯತಿಯಲ್ಲಿ ನಾವು ಈಗಾಗಲೇ ಆ ಸಾಮಗ್ರಿಗಳನ್ನ, ಚೇರುಗಳೆಲ್ಲ ಕೊಡಿಸಿದ್ದೀವಿ. ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಎಲ್ಲ ಕೊಡಿಸಿದ್ದೀನಿ. ಈ ಒಂದು ಇವರಿಬ್ಬರನ್ನು ನಾವು ಇಲ್ಲಿ ವರ್ಗಾವಣೆ ಮಾಡಿಸ್ಕೊಂಡ್ರೆ ನಮ್ಗೆ ತುಂಬ ಅನುಕೂಲ ಆಗ್ತೈತೆ.
ನಾನಾಗಲಿ, ಉಪಾಧ್ಯಕ್ಷರಾಗಲಿ, ನಮ್ಮ ಪಿ ಡಿ ಒ ಸರ್ ಆಗಲಿ, ನಮ್ಮ ಸಿಬ್ಬಂದಿಯವರಾಗಲಿ ಎಲ್ಲರೂ ಪಂಚಾಯತಿ ಕಚೇರಿಯಲ್ಲೇ ಇರ್ತೀವಿ. ದಯವಿಟ್ಟು ನಿಮ್ಮ ಸಮಸ್ಯೆಗಳಿದ್ರೆ ಪಂಚಾಯತಿಗೆ ಬಂದು ಅರ್ಜಿ ಕೊಡಿ, ನಾವು ಪರಿಶೀಲಿಸ್ತೀವಿ. ಅದು ಪರಿಹಾರನೂ ನಾವು ನಮ್ಮ ಪಂಚಾಯತಿ ವತಿಯಿಂದ ಏನು ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಸಭೆಗೆ ಬಂದಿರುವಂಥ ನಮ್ಮ ಮೆಚ್ಚಿನ ಸದಸ್ಯರಿಗೆ, ನಮ್ಮ ಉಪಾಧ್ಯಕ್ಷರಿಗೆ, ಮತ್ತು ಆಶಾ ಅಧಿಕಾರಿ, ಎಲ್ಲ ಇಲಾಖೆ ಅಧಿಕಾರಿಗಳಿಗೆ, ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ.
ಅಧಿಕಾರಿಗಳು ಈ ಒಂದು ಸಭೆಗೆ ಆಗಮಿಸಿ ಜನರ ಸಮಸ್ಯೆಗಳನ್ನು ಆಲಿಸಿ ಮತ್ತು ಅವರ ಇಲಾಖೆಗಳಲ್ಲಿ ಏನೇನು ಸೌಲಭ್ಯಗಳು ಸಿಗುತ್ತೆ ಅಂತೇಳಿ ಸವಿಸ್ತರವಾಗಿ ಹೇಳಿದಂತ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತು ಇಲ್ಲಿ ಬಂದಿರುವಂತ ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಈ ನೆರಗ ಗ್ರಾಮ ಪಂಚಾಯತಿಯಿಂದ ಈಗ ಒಂದು ವಿಶೇಷವಾಗಿ ನಿಮಗೆ ಹೇಳೋದು ನಾವು ಏನಂತಂತಂದ್ರೆ, ನಮ್ಮ ಹನ್ನೊಂದು ಹಳ್ಳಿಯಲ್ಲಿ ಸರ್ಕಾರಿ ಆಸ್ಪತ್ರೆ ಇಲ್ಲದೇ ಇರೋ ಕಾರಣ ಜನಗಳಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿತ್ತು. ಹೀಗಾಗಿ ನಮ್ಮ ಎಲ್ಲ ಗೌರವಯುತ ಸದಸ್ಯರನ್ನ ಒಳಗೊಂಡಂತೆ ನಾವೊಂದು ಸಭೆಯನ್ನ ಆಯೋಜಿಸಿ ನೆರಗ ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟರ್ ಆದಂತ ನೆರಗದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನ ಕಟ್ಟಬೇಕಂತ ಹೇಳಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಈ ಒಂದು ಗ್ರಾಮದಲ್ಲಿ ಅತಿ ಶೀಘ್ರದಲ್ಲೇ ಶಂಕುಸ್ಥಾಪನೆಯನ್ನ ಮಾಡಿ ಸರ್ಕಾರಿ ಆಸ್ಪತ್ರೆಯನ್ನ ಮಾಡಬೇಕು ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
Saptaswara news, Anekal.